ಕಟಕ ರಾಶಿಯವರ ಜಾತಕಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಎಂಟನೇ ಮನೆಯಲ್ಲಿ ಈ ಗ್ರಹಣದ ಯೋಗ ನಿರ್ಮಾಣ ಆಗ್ತಾ ಇದೆ. ಹಾಗಾದ್ರೆ ಏನೆಲ್ಲ ಲಾಭಗಳಿದೆ, ಏನೆಲ್ಲ ಕೆಟ್ಟದ್ದಾಗ್ಬೋದು, ಏನ್ ಪರಿಹಾರ ಗುರೂಜಿ?
ನೋಡಿ, ಈ ಗ್ರಹಣ ಎಂಟನೇ ಮನೆಯಲ್ಲಿ ಆದರೆ ಅಷ್ಟು ಪ್ರಶಸ್ತವಾಗಿರೋದಿಲ್ಲ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ.
ಹ್ಮ್
ಅಷ್ಟಮ ಸ್ಥಾನ ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ.
ಹ್ಮ್.
ಹಾಗಾಗಿ ಈ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯ, ಅದ್ರ ಜೊತೆಗೆ ಏನಾದರೂ ಕಂಟಕಗಳು ಏನಾದರೂ ಜಾತಕದಲ್ಲಿದ್ದರೆ ಸ್ವಲ್ಪ ಈ ಸಂದರ್ಭದಲ್ಲೇ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಇವಾಗ ಹಿರಿಯರು ಯಾರೋ ಇರ್ತಾರೆ, ಅವ್ರದ್ದು ಬಂದ್ಬಿಟ್ಟು ಈ ಕರ್ಕಾಟಕ ರಾಶಿ ಆಗಿರುತ್ತೆ. ಯಾಕಂದರೆ ಈ ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರನೇ ರಾಹುಗ್ರಸ್ತ ಚ ಗ್ರಹಣ ಆಗ್ತಾ ಇರೋದ್ರಿಂದ ಒಂದಷ್ಟು ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ರಾಶ್ಯಾಧಿಪತಿ ಗ್ರಹಣಕ್ಕೀಡಾಗಿರೋದ್ರಿಂದ ಹಾಗೂ ಅಷ್ಟಮ ಸ್ಥಾನದಲ್ಲಿ ರಾಹು ಮತ್ತು ಚಂದ್ರನ ಸಂಯೋಗ ಆಗಿರೋದ್ರಿಂದ ಇಲ್ಲಿ ಜಲಕ್ಕೆ ಸಂಬಂಧಪಟ್ಟಂತಂದ್ರೆ ಈಗೇನಾದರೂ ಈ ಟ್ರಿಪ್ಗಳೆಲ್ಲ ಹೋಗುವಂಥದ್ದು, ಈ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಸಂದರ್ಭದಲ್ಲಿ ಹೋಗಬೇಡಿ ಅಂತ ಹೇಳ್ತಾ ಇರ್ತೀವಿ. ಈ ಸಂದರ್ಭದಲ್ಲಿ ಏನಾದರೂ ಹುಣ್ಣಿಮೆ ಸಂದರ್ಭದಲ್ಲಿ ಗ್ರಹಣ ಇರೋದ್ರಿಂದ ದೂರದ ಪ್ರಯಾಣ ಏನಾದರೂ ಇಟ್ಕೊಂಡಿದ್ರೆ ಅಥವಾ ಈ ಸಮುದ್ರ ತೀರ ಅಥವಾ ನದಿ ತೀರದಲ್ಲಿ ಏನಾದರೂ ಅಲ್ಲಿನ ವಿಚಾರದಲ್ಲಿ ಹೋಗುವಂಥದ್ದಿದ್ರೆ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ, ಅಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ಶೀತಕ್ಕೆ ಸಂಬಂಧಪಟ್ಟಂಥದ್ದು ಅಥವಾ ಈಗಾಗಲೇ ವಾತಾವರಣ ನಾವು ನೋಡ್ತಾ ಇದ್ದೀವಿ, ಜ್ವರ, ಈ ಶೀತ ಇಂಥದ್ದೆಲ್ಲ ಆರೋಗ್ಯದ ವಿಚಾರದಲ್ಲಿ ಇರುತ್ತೆ. ಅಂತಹದ್ದೇನಾದರೂ ನಿಮಗೆ ಈಗಾಗಲೇ ಬಂದಿದೆ ಅಂದರೆ ಸ್ವಲ್ಪ ಮೆಡಿಕಲ್ ಚೆಕಪ್ ಮಾಡಿಸೋದು ಅಥವಾ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಮತ್ತು ಅದ್ರ ಜೊತೆಗೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಜಾಸ್ತಿ ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಸ್ನೇಹಿತರಿಂದನೂ ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ. ಆದಷ್ಟು ಈ ಕರ್ಕಾಟಕ ರಾಶಿಯವರು ಈ ಗ್ರಹಣ ಆದ ಒಂದು ವಾರದ ಮಟ್ಟಿಗೆ ಯಾವುದೇ ಕೆಲಸಗಳು ದೂರದ ಪ್ರಯಾಣ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಗ್ರಹಣ ಸಂಭವಿಸ್ತಾ ಇರುವಂಥದ್ದೇ ಈ ಚಂದ್ರ ರಾಹುವಿನ ಸಂಯೋಗದಿಂದ ಕುಂಭರಾಶಿಯಲ್ಲಿ. ಸೊ ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ, ಕಂಟಕಗಳು ಜಾಸ್ತಿ ಎದುರಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ದ್ವಿತೀಯ ಸ್ಥಾನದಲ್ಲಿ ಕೇತು ಬುಧ ರವಿ ಸಂಯೋಗ ಮತ್ತು ಷಷ್ಠಮದಲ್ಲಿ ಕುಜನ ಮೇಲೆ ಶನಿಯ ದೃಷ್ಟಿ ಇರೋದ್ರಿಂದ ಬಿಸ್ನೆಸ್ ವ್ಯವಹಾರ ಮಾಡುವಂಥವ್ರಿಗಂತೂ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಎಷ್ಟೇ ಬಂದ್ರೂ ಉಳಿಯೋದಿಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವಗಳು ಕಂಡುಬರುವಂಥದ್ದಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂತಹ ಅಭಿವೃದ್ಧಿ ಕಾಣುವಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದರೆ ಬಿಸ್ನೆಸ್ ವ್ಯವಹಾರ ಮಾಡುವಂಥವ್ರಿಗೆ ಮತ್ತು ದೂರದ ಪ್ರಯಾಣ ಹೋಗುವಂಥವ್ರಿಗೆ ಸ್ವಲ್ಪ ಈ ಗ್ರಹಣದ ಪ್ರಭಾವ ತೀವ್ರತೆ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ.